Three six nine cab cab your way every day, safe, reliable and on time. Online booking services available. ಈ ಕುರಿತು ಸಹಾಯಕ ಆಯುಕ್ತರ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ದೂರದ ಮಿನಿ ವಿಧಾನಸೌಧಕ್ಕೆ ತೆರಳಬೇಕಾದರೆ ಅನಿವಾರ್ಯತೆಯಿಂದ ಬಡಜನರು ಒಂದೂರರಿಂದ ಎರಡ್ನೂರು ರೂಪಾಯಿ ಖರ್ಚು ಮಾಡಬೇಕಾದ ಪರಿಸ್ಥಿತಿ ಇದೆ. ಮಹಿಳೆಯರು, ವಿಶೇಷ ಚೇತನರು ಮಿನಿ ವಿಧಾನಸೌಧಕ್ಕೆ ತೆರಳಲು ಹರಸಾಹಸ ಪಡಬೇಕಾಗುತ್ತದೆ. ಅಲ್ಲಿ ಕೆಲಸ ಕಾರ್ಯಗಳು ಮುಗಿಯುವವರೆಗೂ ವಿಶ್ರಾಂತಿ ಪಡೆಯಲು ಸರಿಯಾದ ಜಾಗವಿಲ್ಲ. ಹೊಟ್ಟೆ ಹಸಿದರೆ ಯಾವುದೇ ಸೌಲಭ್ಯಗಳಿಲ್ಲ. ನಿರ್ಜನ ಪ್ರದೇಶವಾಗಿರುವುದರಿಂದ ಮಹಿಳೆಯರಿಗೆ ಅವ್ಯಕ್ತ ಭಯ ಕಾಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಮಿನಿ ವಿಧಾನಸೌಧವನ್ನು ಪಟ್ಟಣದ ತಹಸೀಲ್ದಾರ್ ಕಚೇರಿ, ತಾಲೂಕು ಪಂಚಾಯಿತಿ, ಹಳೆ ಕೋರ್ಟ್ ಕಟ್ಟಡ ಯಾವುದಾದರೂ ಒಂದು ಕಟ್ಟಡಕ್ಕೆ ಸ್ಥಳಾಂತರಿಸಬೇಕು. ಇಲ್ಲದಿದ್ದರೆ ಹೋರಾಟ ಅನಿವಾರ್ಯವಾಗುತ್ತದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ.
ಈಗಾಗಲೇ ಕೋರ್ಟು ಹಳೆ ಕೋರ್ಟ್ ಈಗಾಗಲೇ ಹಳೆ ಕೋರ್ಟ್ ಖಾಲಿ ಇದೆ. ಅದಕ್ಕಾಗಿ ಮಿನಿ ವಿಧಾನಸೌಧವನ್ನು ಆ ಸ್ಥಳದಲ್ಲಿ ಸ್ಥಳಾಂತ ಸ್ಥಳಾಂತರಿಸಿ ಜನರಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕಂತಂತೇಳಿ ಈ ಮೂಲಕ ನಾವು ಒತ್ತಾಯಿಸುತ್ತೇವೆ.
ಇದರ ಬಗ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ಲಿಂಗಸೂಗೂರು ತಾಲೂಕು ಘಟಕದ ವತಿಯಿಂದ ಬಡ ಜನರು ಆಗಲಿ, ಇವತ್ತು ಅಂಗವಿಕಲರು ಆಗಲಿ, ಬಹಳಷ್ಟು ವೃದ್ಧರು ಆಗಲಿ, ಅವರು ಅಲ್ಲಿ ಹೋಗಿ ತಮ್ಮ ಕಚೇರಿಯ ಕೆಲಸಗಳನ್ನು ಮಾಡ್ಕೊಂಡು ಬರಬೇಕು ಅಂದರೆ ತುಂಬ ತೊಂದರೆ ಇದೆ. ಮೇಲಾಗಿ ಎರಡು ಮೂರು ಕಿಲೋಮೀಟರ್ ದೂರ ಇದೆ. ಆಮೇಲೆ ಅಲ್ಲಿ ಹೋಗಿ ಒಂದು ಜೆರಾಕ್ಸ್ ಮಾಡ್ಕೊಂಡು ಬರಬೇಕು ಅಂದರೆ ಇಲ್ಲಿ ಮ ಪಟ್ಟಣದಲ್ಲಿ ಬರಬೇಕು. ಒಂದು ಜೆರಾಕ್ಸ್ ಅಂಗಡಿ ಸಹ ಅಲ್ಲಿ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಆಮೇಲೆ ಜನರು ಸಾಯಂಕಾಲದವರೆಗೆ ಏನಾದರೂ ಟಿಫಿನ್ ಮಾಡಬೇಕು, ಏನಾದರೂ ಹೊಟ್ಟೆ ಹಸಿವು ಆದರೆ ಊಟ ಮಾಡಬೇಕು ಅಂದರೆ ಯಾವುದೇ ಖಾನಾವಳಿಗಳಿಲ್ಲ, ಹೋಟೆಲ್ಗಳಿಲ್ಲ. ತುಂಬ ತೊಂದರೆ ಅನು ಅನುಭವಿಸ್ತಾ ಇದ್ದಾರೆ. ಕೆಲವೊಮ್ಮೆ ಜನರು ತಮ್ಮ
ಈ ಸಂದರ್ಭದಲ್ಲಿ ಅಧ್ಯಕ್ಷ ಜಿಲಾನಿ ಪಾಷಾ, ರವಿ ಬರಗುಡಿ, ಹನುಮಂತ ನಾಯಕ್, ಅಲ್ಲಾವುದ್ದೀನ್ ಬಾಬಾ, ರೈಮುದ್ದೀನ್ ಪಾಷಾ, ಅಜ್ಜು ಆಟೋ ಚಾಲಕ, ಪರಮಣ್ಣ ಐದಬಾವಿ, ಪ್ರಭುಗೌಡ ಪೈದೊಡ್ಡಿ, ಲಿಂಗಪ್ಪ ನಾಯಕ ರಾಮದುರ್ಗ, ಪ್ರಭು ಕಾಳಪುರ, ನಬಿ ಜಾವೂರ್, ಆದಿಲ್, ಇಲಿಯಾಸ್ ಸೇರಿದಂತೆ ಇತರರಿದ್ದರು.